ಮೂರ್ತಿ ಪೂಜೆ ಸರಿಯೇ ಅಂತ ಒಬ್ಬರು ಕೇಳ್ತಾರೆ. ಮೂರ್ತಿ ಪೂಜೆ ಸರಿ, ಯಾಕಿಲ್ಲ? ಈಗ ನಿರಾಕಾರ ವಸ್ತು ದೇವರನ್ನೋದು ಒಂದು ವಸ್ತು ನಿರಾಕಾರ. ನಿರಾಕಾರ ವಸ್ತುವನ್ನು ನಾವು ನೋಡಲಿಕ್ಕಾಗೋದಿಲ್ಲ, ಕಣ್ಣಿನಿಂದ ನೋಡಲಿಕ್ಕಾಗೋದಿಲ್ಲ, ಕಿವಿಯಿಂದ ಕೇಳಲಿಕ್ಕಾಗೋದಿಲ್ಲ. ಮೂರ್ತಿ ಅಂದರೆ ಮೂರ್ತಿನೂ ಖರೆ, ಆದರೆ ಆ ಮೂರ್ತಿ ಪೂಜೆ ಯಾಕಂದರೆ ಮೂಲಾಕ್ಷರಗಳು ಮೊದಲು ನೀವು ಮೂಲಾಕ್ಷರ ಅ, ಇ ಇವೆಲ್ಲ ಕಲ್ತು ಕಲ್ತ ಮ್ಯಾಗ ಮುಂದೆ ಅದ್ರಾಗ ನಂತರ ಓದಲಿಕ್ಕೆ ಬರೀಲಿಕ್ಕೆ ಅರ್ಹರಾಗ್ತೀರಿ. ಮೂಲಾಕ್ಷರನೇ ಕಲ್ತಿಲ್ಲ ಅಂದ್ರೆ ಹೇಗೆ ನಿಮ್ಗೆ ಮುಂದೆ ಆಗ್ತದೆ ಓದಲಿಕ್ಕೆ ಬರೀಲಿಕ್ಕೆ? ಹಾಗೆ ಮೂಲಾಕ್ಷರ ಇದ್ದಂಗೆ ಮೂರ್ತಿ ಪೂಜೆ ಅಂದ್ರೆ. ಮೂರ್ತಿ ಒಳಗೆ ನಾವೇನು ಮಾಡ್ತೀವಿ, ಇಲ್ಲದನ್ನು ಕಲ್ಪಿಸಿಕೊಂಡು ಒಂದು ಆಕಾರ ಕಲ್ಪಿಸಿಕೊಂಡು ಒಂದು ಭಕ್ತಿಭಾವ ಉದಯ ಆಗಲಿಕ್ಕೆ ಅದು ನಾವು ಕಲ್ಪಿಸ್ಕೊತೀವಿ. ಈಗ ಗಣಪತಿ ಅಂತಾರೆ, ಗಣಪತಿ ಹಂಗೆ ಇರಲಿ, ಯಾವುದೇ ಇರಲಿ, ಶಿವ ಇರಲಿ, ಒಂದು ಭಕ್ತಿ ಭಾವ ಮೂಡ್ತದೆ. ಏನೂ ಇಲ್ಲದ ಬಯಲೊಳಗೆ ಮೂಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಜವಾಗಿ ಹೇಳ್ಬೇಕಂದ್ರೆ ಭಗವಂತ ನಿರಾಕಾರ ವಸ್ತು ಬಯಲು. ಆದರೆ ನಾವು ಮೊದಲು ಮೊದಲನೇ ಇದ್ರೊಳಗೆ ಜನಸಾಮಾನ್ಯರಿಗೆ ಯಾರಿಗೂ ಗೊತ್ತಿಡ್ಲಿಕ್ಕೆ ಆಗೋದಿಲ್ಲ. ಮೊದಲು ಮೂರ್ತಿ ಪೂಜೆ ಮಾಡಬೇಕು. ಮೂರ್ತಿ ಪೂಜೆ ನಂತರ ಭಕ್ತಿ ಉತ್ಪನ್ನ ಆಗ್ತದಾಗ ಆವಾಗ ಪರಾಕಾಷ್ಠೆಗೆ ಹೋದಾಗ ನೀವು ಭಗವಂತನ ನಿರಾಕಾರ ವಸ್ತು ಅನ್ನೋದು ಕಾಣಿಸ್ ಆವಾಗ ನಿಮ್ಗೆ ಅನುಭವ ಬರ್ತದೆ. ಅನುಭವ ಬರೋ ವಿಷಯ ಇದು ಕಾಣೋದಿಲ್ಲ, ಅನುಭವಕ್ಕೆ ಆವಾಗ ಬರ್ತದೆ. ಆವಾಗ ನಿರಾಕಾರ ವಸ್ತುನ ನೀವು ಅಂತರಂಗದೊಳಗೆ ನಿಮ್ಮ ಅಂತರಂಗದೊಳಗೆ ಪೂಜೆ ಮಾಡಲಿಕ್ಕೆ ಅರ್ಹರಾಗ್ತೀರಿ. ಹೊರಗೆ ಹೊರಗೆ ಬಿಟ್ಬಿಡ್ತೀರಿ. ಈಗ ಯಾಕಂದ್ರೆ ಅವ್ರಿಗೆ ಹೇಳಿದ ನಂಗೆ ಈಗ ಅವರು ಯಾರೋ ಪ್ರಶ್ನೆ ಕೇಳಿದವ್ರು ಹೇಳಿದ್ರು ಮೂರ್ತಿ ಪೂಜೆ ಸರಿ ಅಂತಂದು. ಯಾಕಂದ್ರೆ ತನ್ನೊಳಗೆ ಶಿವನಲ್ಲೋ ಮನ್ನಿಸಲಾರಿಯದಲೇ ಭಿನ್ನದಿ ಕಟ್ಟಿದ ಮೂರ್ತಿಗೆ ಕೈ ಮುಗಿಬೇಕು ನೀನು ನೋಡ ಸರ್ವಜ್ಞ ಅಂತ ಹೇಳಿದ್ರು. ಹೀಗೆ ಹೇಳ್ತಾರಲ್ಲ ಸರ್ವಜ್ಞ ಅಂತ, ಹೌದು ಸರಿ, ಅದು ಭಿನ್ನದಿ ಕಟ್ಟಿದ ಮೂರ್ತಿಗೆ ಕೈ ಮುಗಿಯೋದು ಸರಿ. ಯಾಕಂದರೆ ಮೊದಲು ಅಲ್ಲಿಂದ ಮೂಲಾಕ್ಷರ ಅಂತ ನಿಮ್ಗೆ ಹೇಳಿದಲ್ಲ, ಮೂಲಾಕ್ಷರ ಮೊದಲು ಮೊಟ್ಟ ಮೊದಲು ಅಲ್ಲಿಂದ, ಆದ ನಂತರ ನಿಮ್ಮ ಪ್ರಾರಂಭ ಆಗ್ತದೆ. ಮೂರ್ತಿ ಪೂಜೆ ನಂತರನ ನಾವು ಮುಂದೆ ದೇವ್ರನ್ನ ಕಾಣಲಿಕ್ಕೆ ಅರ್ಹರಾಗ್ತೀವಿ. ಮುಂದೆ ಬರ್ತಾ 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 ಮೂರ್ತಿಯನ್ನು ಬಿಟ್ಟು ಆಮೇಲೆ ಭಗವಂತ ನೋಡ್ತೀವಿ. ಈಗ ಸಂತ ಮುರಾಬಾಯಿ ಮೀರಾಬಾಯಿ ಇದ್ಲು. ಸಂತ ಮೀರಾಬಾಯಿನ ಮೊದಲು ಒಂದು ಗೊಂಬೆ, ಕೃಷ್ಣನ ಗೊಂಬೆಯಿಂದ ಹಿಡ್ಕೊಂಡು ಅಡ್ಡಾಡ್ತಿದ್ಲು. ಆಗ ಬಂದ ಪ್ರಬುದ್ಧ ಆದ್ಮ್ಯಾಗ ಆ ಗೊಂಬೆ ಬಿಟ್ಬಿಟ್ಲು, ಮೂರ್ತಿ ಬಿಟ್ಬಿಟ್ಲು. ಭಗವಂತ ಎಲ್ಲ ಕಡೆ ಸರ್ವವ್ಯಾಪಿ ಮತ್ತನ್ನು ಕಂಡ್ಕೊಂಡು ಜನ್ಮ ಸಾರ್ಥಕಪಡಿಸ್ಕೊಂಡ್ಲು.